ಕರುಣ ಸರಸದ ಕೋಡಿ ಅರಿವ ಕಟಾರಾಕ್ಷದ
ಹೌದು.
ಪರತತ್ವ ಆರೋಪ ಆಲಾಪದ ವರ ಪುಣ್ಯಮಯ ಈ ಶರೀರದ ನಿರಬರಿ ಸದ್ಗುರು ಇರಲೆನ್ನ ಮಾನಸದೋಳು.
ಹೌದು.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ
ಯಾರಿ ಸರ?
14 ಲೋಕಗಳನ್ನೆಲ್ಲ ತನ್ನ ಭುಜದಲ್ಲಿ ಇಟ್ಟುಕೊಂಡು ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಆ ಗುರುಗೌರಿ ಸೋಮಲಿಂಗನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದು.
ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಆ 3 ಮಂದಿ ಪುಣ್ಯದ ಮಕ್ಕಳ ಒಡೆಯ, 4 ಮಂದಿ ಸತ್ಯಧರ್ಮರ ಒಡೆಯ, 21 ಮಂದಿ ಸಿದ್ಧರ ಒಡೆಯ, ಆ 101 ಮಂದಿ ಧರ್ಮರ ಒಡೆಯ, 1700 ಕರಿಕಂಬಳಿ ಒಡೆಯ, ಆ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿಯಾಗಿರ್ತಕ್ಕಂಥ ಆ ಶಿವಯೋಗಿ ಸಾಧು ಅಮೋಕ್ಷಿದನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಯಾರಿಯಪ್ಪ ಅವರು? ಹೌದು.
ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ನೂತನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಅಜ್ಜ ಅಮೋಘಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ
ಹೌದು. ಹೌದು ಹೌದು. ಯಾರಿ ಸರ್ ಅವರು?
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗುರು ಸಮರ್ಥ ಉಳುತಕ್ಕಂಥ ಆ ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು ಆ ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನಿಮಿ ಮದಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ.
ಹೌದು. ಹೌದು.
ಏ ತಮ್ಮ, ಅವ್ರಿಗೊಂದು ಸ್ವಲ್ಪ ಅವ್ರಿಗೆ ಇಂಜೆಕ್ಷನ್ ಕೊಡ್ರಿ, ಒಂದೊಂದು ಸುಂದಾಯಿ ಮುಖಂತದ್ದು. ಸುಮ್ ಕುಂದ್ರು, ಸುಮ್ ಕುಂದ್ರಿ. ಏ ಅಣ್ಣ, ಇನ್ನ ಸೂರ್ಯ ಈಗ ಮುಣಗ್ಯದ ಬಿಡು, ಯಾಕೆ ಚಾ ಹಾಕ್ತಿ? ಯಾನ್ ತಂಡ ಹಿಡ್ದದನ? ಅವು ಹೆಣ್ಮಕ್ಳು ನಾಚ್ ಕೊಡಲಾಗ್ಯಾವ, ಕುಡಿಯಲಾಗ್ಯಾವ, ಅವ ಇದ್ರ ಒತ್ತಿ ಒತ್ತಿ ಕೊಡ್ಲಕತ್ತ ನಾವು. ಬಿಡು ರಾಜ ಹುಲಿ, ಬಿಡು ಅದನ್ನ. ಚಾ ಏಪೆ ಏಪೆ ಒಯ್ ಅದ ಹಿಂದ್ರಡೆ ಹಾಡಾಕತ್ತಿ, ಒಯ್ ಒಯ್ ಅದನ್ನ ಒಯ್ ಅದ ದಿನ ಕುಡಿಯದೆ ಅದ, ಮುಂಜಾನೆ ಆದ್ರೂ ಕುಡಿಯೋದಿದೆ, ಸೂರ್ಯ ಮುಣುಗಿದ್ರು ಕುಡಿಯೋದೆ, ಬಿಡು ಅದನ್ನ.
ಹೌದು.
ಮತ್ತು ಅದು ಕುಡಿಯಂಗಿತ್ತಂದ್ರೆ ನಮಗೆ ಯಾಕೆ ಕರೆಸಿ ಸುಮ್ಮ ಅದನ್ನೇ ಹಾಕೋತ ಕುಂದ್ರಿ ಹೋಗ್ಲಿ ಕಡೆ. ಎಲ್ಲಿ ಸಮಾಧಾನ ಯಾವ ಇದೊಂದು ಸ್ವಲ್ಪ ವಿಕೋ ಬಿಡೋಪ್ಪ ಇದಕ್ಕೆ. ಅದ್ರದ್ದೇನು ಪವರ್ ತಿಳಿಯಲಾಗ್ಯದ ನಮಗೆ. ಹಾಂ, ಇರಲಿ. ನಮ್ಮ ಅಕ್ಕಲಕೋಟ ತಾಲೂಕು ಸೊಲ್ಲಾಪುರ ಜಿಲ್ಲೆ ಅದನ್ನೇ ತಾನು ನೋಡು.
ನಮ್ಮ ಸೊಲ್ಲಾಪುರ ಜಿಲ್ಲೆಯ ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ
ಯಾರಿ ಸರ?
ಇದು ನಾಗಣಸೂರ ಗ್ರಾಮ.
ಹೌದ್.
ಯಾವ ಗ್ರಾಮ?
ನಾಗಣಸೂರ್ರಿ.
ಇದು ನಾಗಣಸೂರ ಗ್ರಾಮ.
ಹೌದು.
ಈ ನಾಗಣಸೂರ ಗ್ರಾಮದ ಆ ಹುಡುಗರಿಗೆ ಎಬ್ಬಸ್ರಿ ಕಾಕ, ಆ ಅವ್ರದಿಂದ ಕಾರ್ಯಕ್ರಮ ಹಾಳಾಗಬಾರ್ದು. ಈ ನಾಗಣಸೂರ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಎನ್ನ ತಂದೆ ಬಸವೇಶ್ವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ,
ಹೌದು.
ಇದೇ ಪುಣ್ಯ ಭೂಮಿಯಲ್ಲಿ ವಸತಿ ಮಾಡಿರ್ತಕ್ಕಂಥ ಎಲ್ಲ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ, ಹಾಗೂ ಈ ಒಂದು ನಾಗಣಸೂರ ಕ್ಷೇತ್ರದಲ್ಲಿ ಪುಣ್ಯಮಯ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಒಂದು ಲಕ್ಷ್ಮೀ ತಾಯಿಯ ಜಾತ್ರೆ,
ಹೌದು. ಹೌದು ಹೌದು.
ವಿಷ್ಣುನ ಮಹಾಸತಿಗಳಾಗಿರತಕ್ಕಂಥ ಲಕ್ಷ್ಮೀ ತಾಯಿ, ಆ ಲಕ್ಷ್ಮೀ ತಾಯಿ ಜಾತ್ರೆಯನ್ನ ಒಂದು ತಂಡಿ ಕಾರ್ಯಕ್ರಮ ಇದು. ಆ ಲಕ್ಷ್ಮೀ ತಾಯಿ ತಂಡಿ ಕಾರ್ಯಕ್ರಮ ಅಂತೇಳಿ ನಮ್ಮ ನಾಗಣಸೂರ ಗ್ರಾಮದ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಪ್ರತಿ ವರ್ಷದಂತೆ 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 ಹಲವಾರು ವರ್ಷಗಳ ಪರ್ಯಂತರವಾಗಿ ಅದನ್ನು ಈ ಕಾರ್ಯಕ್ರಮ, ಈ ಜಾತ್ರೆಯನ್ನು ಬಹಳಷ್ಟು ವೈಭವದಿಂದ ಮಾಡಿಕೊಂಡು ಬಂದಿದ್ದಾರೆ. ಮತ್ತೂ ಕೂಡ ಈ ವರ್ಷವೂ ಕೂಡ ಮತ್ತು ತಮ್ಮ ತಾಯಿಯ ಜಾತ್ರೆಯನ್ನು ನಾವು ಅತಿ ವಿಜೃಂಭಣೆಯಿಂದ ಮಾಡಿಕೊಂಡು ಹೋದೆವು ಅಂದ್ರೆ ಆ ತಾಯಿ ನಮಗೆ ಸುಖ ಬರಲಿ ದುಃಖ ಬರಲಿ ಎಲ್ಲದರಲ್ಲಿ ಕೂಡ ಆ ತಾಯಿ ಭಾಗಿಯಾಗಿ ನಮ್ಮನ್ನು ಕಾಪಾಡ್ತಾಳಂತಕ್ಕಂಥ ವಿಶ್ವಾಸ ಇಟ್ಟುಕೊಂಡು ನಮ್ಮ ಭಕ್ತಾದಿಗಳೆಲ್ಲ ಕೂಡಿಕೊಂಡು ಆದಿಶಕ್ತಿ ಅಂಬಾ ಭವಾನಿ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಬಹಳ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡು ಯಾರು 1000, ಯಾರು 2000, ಯಾರು 5000, ಯಾರು 10,000 ಪಟ್ಟಿಯನ್ನು ಗೊಳೆ ಮಾಡಿಕೊಂಡು ಆ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಬಹಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ಈ ಜಾತ್ರಾ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದು ಹೌದು.
ಮಾನುಭಾವಿಗಳೇ, ಇವತ್ತಿನ ದಿವಸ ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಆ ಎರಡು ಸತ್ಸಂಗದ ಮೇಳಗಳನ್ನು ಬಹುತೇಕ ಈಗೆಲ್ಲ ಈ ಸತ್ಸಂಗ, ಭಜನಾ, ಡೊಳ್ಳಿನ ಹಾಡ, ಪುರಾಣ, ಕೀರ್ತನಕ್ಕೆ ಬಹಳಷ್ಟು ಅದರ ಬೆಲೆ ಉಳಿದಿಲ್ಲ.
ಯಾವ್ಯಾವ್ರಿ ಸರ್ ಅವು? ಹೌದು.
ಯಾಕೆ ಉಳಿದಿಲ್ಲ ಅಂದ್ರೆ ಈಗೆಲ್ಲ ಮಾಧ್ಯಮ ಬಂದು ಬಿಟ್ಟಾವ. ಆ ಚಂದ್ರು ಮಾಸ್ತರ್ಗ, ಅಫ್ಜಲ್ಪುರ್ ಪುಂಡ್ಲಿಕ್ ಮಾಸ್ತರ್ಗ ಅಲ್ಲಿ ಹೋಗಿ ನೋಡೋದೇನು ಅಗತ್ಯ ಇಲ್ಲ. ಎಲ್ಲೇ ಯೂಟ್ಯೂಬ್ದಾಗ ಒದರ್ದ್ರಾಯ್ತು ಅವ್ರದ್ದೆಲ್ಲ ಬರ್ತಾವ ಅಂತೇಳಿ ಮನ್ಯಾಗ ಕೂತು ನೋಡೋ ಮಂದಿ ಭಾಳ ಭಾಳ ಅದೀಗ.
ಹೌದು.
ಆದರೂ ಕೂಡ ನಮ್ಮ ನಾಗಣಸೂರ ಕ್ಷೇತ್ರದಲ್ಲಿ, ಇದು ಅಕ್ಕಲಕೋಟ ತಾಲೂಕು, ಸೊಲ್ಲಾಪುರ ಜಿಲ್ಲಾ, ಇದು ನಾಗಣಸೂರ ಗ್ರಾಮ. ಇದು ಭಕ್ತಿವಂತರ ಊರ, ನ್ಯಾಯವಂತರ ಊರ, ನೀತಿವಂತರ ಊರ, ಧರ್ಮವಂತರ ಊರ, ಶರಣರ, ಮಹಾತ್ಮರು, ಶಿವಯೋಗಿಗಳ, ಸತ್ಪುರುಷರು ತುಳಿದಿರ್ತಕ್ಕಂಥ ಪುಣ್ಯಭೂಮಿ. ಅಂಥ ಪುಣ್ಯಭೂಮಿಯಲ್ಲಿ ಜನ್ಮ ತಕೊಂಡು ಬಂದಿರಲ್ಲ ನೀವೆಲ್ಲ ಪವಿತ್ರ ಅಂತಕ್ಕಂಥ ಮಾತನ್ನು ತಾವ್ಯಾರೂ ಮರಿಬಾರದು. ಅಂಥ ಪುಣ್ಯಭೂಮಿಯಲ್ಲಿ ಜನ್ಮ ತಕೊಂಡು ಆ ಭಗವಂತನ ಆದಿ ಅನಾದಿ ಹಿಡ್ಕೊಂಡು ನಮ್ಮ ಹಿರಿಯರು ಹಾಕಿಕೊಂಡಿರ್ತಕ್ಕಂಥ ಸಂಪ್ರದಾಯ ಸನ್ಮಾರ್ಗವನ್ನು ಇದನ್ನು ನಾವು ಮುಂದೆ ಚಲಾವಣೆ ಮಾಡಿಕೊಂಡು ಮುಂದೆ ನಮ್ಮ ಪೀಳಿಗೆಗೂ ಕೂಡ ಈ ಒಂದು ಸತ್ಸಂಗದ ದಾರಿಯನ್ನ ತೋರಿಸ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ನಮ್ಮ ನಾಗಾಣಸೂರ ಗ್ರಾಮದ ದೈವದ ಎಲ್ಲ ನಮ್ಮ ತಾಯಿ ತಂದೆಗಳು ಕೂಡ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಯಾಕಂದ್ರೆ ಇದು ವರ್ತಮಾನ ಚೇಂಜ್ ಅದ. ಒಬ್ಬ ಇಸ್ಪಾಟ್ ಆಡ್ತಿದ್ದ ಅಂದ್ರೆ ಅವ 10 ಮಂದಿಗೆ ಇಸ್ಪಾಟ್ ಆಡೋದು ಕಲಿಸ್ತಾನ. ಒಬ್ಬ ದಾರು ಕುಡಿತದ್ದ ಅಂದ್ರೆ ಅವ 10 ಮಂದಿ ದಾರು ಕುಡಿಯೋದು ಕಲಿಸ್ತಾನ. ಒಬ್ಬವ ತನ್ನ ದುಷ್ಟ ಚಟಕ ಅಂಟುಕೊಂಡಿದ್ದ ಅಂದ್ರೆ ಅವನ ಹಿಂದ 10 ಮಂದಿಗೆ ತನ್ನ ದುಷ್ಟ ಚಟ ಕಲಿಸ್ತಾನ. ಆದರೆ ನಮ್ಮ ನಾಗಣಸೂರ ಗ್ರಾಮದಲ್ಲಿ ಬಸವೇಶ್ವರ ಲಕ್ಷ್ಮೀ ತಾಯಿಯ ಈ ಒಂದು ಪುಣ್ಯ ಪೌಳಿಯಲ್ಲಿ ನಮ್ಮ ಈ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ಏನು ಮಾಡ್ಯಾರಂದ್ರೆ, ನಮಗ ಅಷ್ಟೇ ಅಲ್ಲ, ನಮ್ಮದಿಂದೇ ಈ ಜಾತ್ರೆ ಅಂತಲ್ಲ, ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ಪೀಳಿಗೆಗೂ ಕೂಡ ಇದು ಹಿಂಗ ನಡೀಲಿ, ಆ ತಾಯಿಯ ಆಶೀರ್ವಾದ ಬಸವಣ್ಣನ ಆಶೀರ್ವಾದ ಹಿಂಗ ನಮ್ಮ ಮ್ಯಾಲ ಇರಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಮನೋಭಾವಿಗಳೇ.
ಹೌದು.
ಇವತ್ತಿನ ದಿವಸ ಈ ಒಂದು ಲಕ್ಷ್ಮೀ ತಾಯಿ ತಂಡಿ ಜಾತ್ರಾ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಬಹಳಷ್ಟು ತಾವೆಲ್ಲರೂ ಭಾಗಿಗಳಾಗಿದ್ರಿ. ಇವತ್ತಿನ ದಿವಸ ಏನಾಗ್ಯದತ್ರಿ? ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಒಳ್ಳೆಯ ಆತ್ಮೀಯ ಕಲಾವಿದರು, ಗಾನ ಕೋಗಿಲೆ ಎಂದು ಬಿರುದು ಪಡೆದಿರತಕ್ಕಂಥ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಪಟ್ಟಣದ ಶ್ರೀ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕರು, ಮುಖ್ಯ ಒಡೆಯರು, ಬಹಳಷ್ಟು ಸುಮಧುರವಾಗಿ ತಮಗೆಲ್ಲರಿಗೂ ಗಾಯನವನ್ನು ಉಣಬಡಿಸ್ತಿರ್ತಕ್ಕಂಥ ಆತ್ಮೀಯ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಪುಂಡ್ಲಿಕ್ ಮಾಸ್ತರ್ ಅವರ ಮ್ಯಾಳಗನ್ನು ಕೂಡ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು.
ಹೌದು.
ಇವತ್ತಿನ ದಿವಸ ಈ ವಡ್ಡಿವಾಲದ ಶಿವನುಡಿಯನ್ನು ಕೇಳೋಗೋಸ್ಕರವಾಗಿ ನಮ್ಮ ತಾಯಂದಿರ ಮುದ್ದು ಮಕ್ಕಳು, ನಮ್ಮ ಗ್ರಾಮದ ಗುರು ಹಿರಿಯರಿಗೆ ಕೂಡ, ನಮ್ಮ ಮೈಕ್ ಸೌಂಡದ ಮಾಲೀಕರಿಗೆ ಕೂಡ, ನಮ್ಮ ಯೂಟ್ಯೂಬ್ ಚಾನಲದ ಎಲ್ಲ ಬಳಗದವರಿಗೆ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಮನೋಭಾವಿಗಳೇ.
ಹೌದು.
ಇದು ಹೋದ ಸಲ ಒಂದು ಹೆಣ್ಣು ಮೇಳ ಒಂದು ಗಂಡು ಮೇಳ ಕೂಡಿದ್ದು, ಹಿಂಗಾಗಿ ಜನ ಬಂದಿತ್ತು ಏನೋ ಗೊತ್ತಿಲ್ಲ.
ಹೌದ್ರಿ.
ಈ ಸಲ ಬಹುತೇಕ ಮಳಿ ಭಾಳ ಬಂದಿಲ್ಲ ಅಂತೇಳಿ ಯಾರು ರಾತ್ರಿ ನೀರು ಬಿಡ್ಲಕ್ಕೆ ಹೋಗ್ಯಾರೋ ಏನೋ ಗೊತ್ತಿಲ್ಲ. ಆದ್ರೆ ಹೋದ ಸಲ ಆ ನಮ್ಮ ಗಾಡಿ ಹಚ್ಚದಲ್ಲಿ ಹಿಡ್ಕೊಂಡು ಎಲ್ಲಿ ಕಾಲಿಡಕ್ಕೆ ಜಾಗ ಇದ್ದಿದ್ದಿಲ್ಲ, ಅಷ್ಟು ಜನ ಕೂಡಿತ್ತು ಹೋದ ಸಲ. ಈ ಸಲ ಏನೋ ಬಹುತೇಕ ಸ್ವಲ್ಪ ಮಳಿ ಅಸ್ತವ್ಯಸ್ತ ಆಗಿ ಯಾರು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿ, ಆದರೂ ಕೂಡ ಜನ ತೊಡೆ ಬಂದಿರಂದರೂ ತಾವೆಲ್ಲರೂ ಭಾಳಷ್ಟು ಭಾವ ಭಕ್ತಿಯಿಂದ ಕೇಳ್ತಿರನ್ನುವಂಥ ಆತ್ಮವಿಶ್ವಾಸ ಐತಿ. ಯಾರೂ ಗದ್ದಲೆ ಮಾಡಲಾರ್ದೆ ಶಾಂತಿ ಸಮಾಧಾನ ಸಮಭಾವ ಸಮಚಿತ್ತ ಇಟ್ಟುಕೊಂಡು ಆಲಿಸ್ಬೇಕಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಈಗ ಭಾಳ ಜಾಸ್ತಿ ಮಾತಾಡಲಾರ್ದೆ ಈಗ ಸಹ ಕಲಾವಿದರು ಉಭಯ ಕಲಾವಿದರು ಈಗಾಗಲೇ ತಮಗೆಲ್ಲರಿಗೆ ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ ಡೊಳ್ಳಿನ ಹಾಡ ಇವತ್ತಿನ ದಿವಸ ನಾಗಾಣಸೂರ ಗ್ರಾಮದಲ್ಲಿ ಹೆಂಗ ಆಗ್ಬೇಕನ್ನುವಂಥ ವಿಚಾರವನ್ನು ಈಗಾಗಲೇ ಹೇಳ್ಯಾರ. ನಾಯಿ ಕುನ್ನಿ ತಿಂದಂಗೆ ಆಗಬಾರದು, ಖರೇ ಆ ಮರಿ ತಿನ್ನಂಗ ಆಗ್ಬೇಕಂತ ಆ ವಿಚಾರವನ್ನ ತಮ್ಮ ಮುಂದೆ ಹೇಳ್ಯಾರ.
ಹೌದು.
ಆದ್ರ ನಾವು ಮಾತಾಡಾಗ, ನಾವು ಹಾಡ ಎಳೆದಾಗ ಯಾರೇ ನೀವು ದಾಂಧಲಿ ಮಾಡಿದ್ರಿ ಅಂದ್ರೆ ನಮಗೆ ರಗಡ ನೀವು ಬೇಡದೊಟ್ಟು ರೊಕ್ಕ ಕೊಟ್ಟು ಬೇಡದೊಟ್ಟು ಪ್ರಸಾದ ಮಾಡಿಸಿ ನಮಗೆ ಇಂಥ ಬ್ರಹ್ಮ ವೇದಿಕೆ ಮೇಲೆ ಇಟ್ಟೆಲ್ಲ ಸನ್ಮಾನ ಮಾಡಿ ಇಟ್ಟೆಲ್ಲ ರೊಕ್ಕ ಹಾಕಿ ನೀವು ಕರೆಸಿದಕ್ಕೂ ಕೂಡ ಅದು ವ್ಯರ್ಥ ಆದಂಗೆ ಆಗ್ತೈತಿ. ತಾವೆಲ್ಲರೂ ಅದಕ್ಕೆ ಆ ಕಲೆಗೆ ಮತ್ತು ಆ ಸಮಯಕ್ಕಾಗಿ ಮಹತ್ವ ಕೊಟ್ಟು ನಮ್ಮ ಸಮಯ ವ್ಯರ್ಥಗಳಂಗಿಲ್ಲ. ನಾವು ಎರಡೂ ಮೇಳದವ್ರು ನಿಮಗೊಂದು ಮಾತು ಹೇಳ್ತೇವೆ, ಸಮಯ ಒಟ್ಟ ಟೈಮ್ ಪಾಸ್ ಮಾಡಿ ಇಲ್ಲಿ ಹೋಗೋವರಲ್ಲ. ತಮಗೆಲ್ಲರಿಗೆ ಏನು ಅನುಭವದ ಊಟ ಬೇಕಾ ಅದನ್ನೇ ನಾವು ಎರಡೂ ಮೇಳದವರು ಬಳಸ್ತೇವಂತಕ್ಕಂಥ ವಿಚಾರವನ್ನು ಈ ದೈವದ ಮುಂದೆ ಕೈ ಮುಗಿದು ವಿನಂತಿ ಮಾಡಿಕೊಂಡು ಈಗ ಒಂದು ಕ್ಯಾಲಿಯನ್ನು ಪ್ರಾರಂಭ ಮಾಡೋರು ದೇವು. ಅಕಸ್ಮಾತ್ ಕಮಿಟಿಯವರು ಎರಡೂ ಮ್ಯಾಳಿನ ನಡಬರ್ಕ ಹಿಂಗ ಹಾಡಬೇಕ, ಹಿಂಗ ಪ್ರಶ್ನೆ ನಡಿಬೇಕ, ಹಿಂಗ ವಿಷಯದ ಮೇಲೆ ಮಾತಾಡ್ಬೇಕಂತಕ್ಕಂಥ ಉದ್ದೇಶ ಆ ಕಮಿಟಿಯವ್ರದ್ದು ಏನಾರು ಇತ್ತಂದ್ರೆ ಭೀ ಕೂಡ ನಮ್ಮ ಕಿವಿ ಸೂಚನೆ ಕೊಡಬೇಕು, ಇಲ್ಲಾಂದ್ರೆ ಅವರೇ ಕೂಡ ಬಂದು ಮಾತಾಡ್ಬೇಕಂತಕ್ಕಂಥ ವಿಚಾರವನ್ನು ತಿಳಿಸ್ಕೊಂಡು, ಯಾಕಂದ್ರೆ ಸಮಯ ಅವ್ರ ಸಂದ ಬರಲಿ ನಮ್ಮ ಸಂದ ಬರಲಿ ಅನ್ಕೋತ ಹಿಂಗ ಹೋದೆವು ಅಂದ್ರೆ ಸಮಯ ಹೋಗ್ತದ. ಹಾಂ ಕುಂದ್ರಿ, ಅವ್ರ ಕಮಿಟಿಯವರು ಈಗಾಗಲೇ ಒಂದು ಸೂಚನೆ ಕೊಟ್ಟಾರ, ಒಬ್ರು ಹೇಳಿದ್ರಂದ್ರೆ ಮುಗೀತು. ಹಾಂ, ಆಧ್ಯಾತ್ಮಿಕ ಭಾಳ ಸಂತೋಷ. ನಮ್ಮ ಏ ಬಿಡುವಪ್ಪ, ಅವ್ರು ತೊಗೊಂಡು ಬಂದಿದ್ರೆ ಯಾಕೆ ಹೋಗಿಸ್ತೆ ಅದನ್ನು? ಅವು ಜನಪದ ಕಾಲಕ್ಕೆ ಅವು ಮಣ್ಣಾಗ ಯಾಕೆ ಹೋಗ್ಲಿಕ್ಕೆ, ಅವು ತೊಗೊಂಡು ಏನು ಮಾಡವಿದ್ದೀನಿ ಅಂಥವೇನು ಬೇಕಾಗಿಲ್ಲ. ಅವ್ರ ಕಮಿಟಿ ಅವ್ರು ಈಗಾಗಲೇ ಹೇಳಕತ್ತಾರ. ಆಧ್ಯಾತ್ಮ ಅನುಭವದ ನಮ್ಮ ಪೀಳಿಗೆಗೆ, ಈಗಿನ ಮಕ್ಕಳು ಏನದಾವಲ್ಲ, ಈಗಿನ ಮಕ್ಕಳಿಗೆ ನಮ್ಮ ಈ ಭಾರತ ದೇಶದ ಸಂಸ್ಕೃತಿ ಏನು, ಈ ಸಂಸ್ಕಾರ ಏನು, ನಮ್ಮ ಮಕ್ಕಳು ಹೇಗೆ ಬದುಕಬೇಕು ಅನ್ನುವಂಥ ವಿಚಾರವನ್ನು ಅದನ್ನೇ ನೀವು ಪ್ರಸ್ತಾವನೆ ಮಾಡ್ರಿ ಅಂತಕ್ಕಂಥ ವಿಚಾರವನ್ನು ನಮ್ಮ ಕಮಿಟಿಯವರು ಕೇಳ್ಕೊಂಡಾರ. ಅವ್ರಿಗೆಲ್ಲರೂ ತಾವು ಜೋರಾದ ಚಪ್ಪಾಳೆ ತಟ್ಟಬೇಕು, ಯಾರೂ ಕೈ ಕಟ್ಟಿ ಕೂಡಬಾರದು.
ಹೌದು,
ಆ ಕೈ ಇದ್ದವ್ರು ಅಟ್ಟೆ ಹೊಡ್ರಿ, ಕೈ ಇಲ್ಲಾರ್ದವ್ರು ಯಾರು ಟ್ವಾಳಿ ಹೊಡಿಬೇಡ್ರಿ.
ಎಲ್ಲರೂ ಕೈ ಅದಾವ್ರಿ, ಅದಾವ್ರಿ.
ಆ ಕೈ ಇದ್ದವರು ಟ್ವಾಳಿ ಹೊಡ್ರಿ ಅಷ್ಟ. ಅದಕ್ಕಾಗಿ ಇರಲಿ, ಆ ಕಮಿಟಿಯವ್ರು ಹೇಳ್ಯಾರಂದ್ರೆ ಅವ್ರ ಕಮಿಟಿಯವ್ರ ಮಾತಿಗೆ ನಾವು ವಿರುದ್ಧಾಗಿ ಕೆಲಸ ಮಾಡಂಗಿಲ್ಲ. ಯಾಕಂದ್ರೆ ನಾವು ನಿಮ್ಮ ಹೊಲಕ್ಕೆ ಬಂದೇವು, ನೀವು ಜೋಳ ಬಿತ್ತಂದ್ರೆ ಜೋಳ ಬಿತ್ತೇವು, ಗೋಧಿ ಬಿತ್ತಂದ್ರೆ ಗೋಧಿ ಬಿತ್ತೇವು. ಏ ಇಲ್ರಿ ಸರ್, ಇದು ಜೋಳ ಬಿತ್ತದ ಗೋಧಿ ಬಿತ್ತದ ಮುಂದದ್ರಿ, ಈಗ ತೊಗರಿ ಬಿತ್ತಿ ಹೋಗಂದ್ರೆ ನಾವು ತೊಗರಿ ಬಿತ್ತಿ ಹೋಗ್ತೇವೆ ಅಂತಕ್ಕಂಥ ಮಾತನ್ನ.
ಹೌದು.
ಅದಕ್ಕಾಗಿ ಇರಲಿ, ಭಾಳ ಒಳ್ಳೆಯ ವಿಚಾರ ಹೇಳ್ಯಾರ ನಮ್ಮ ಕಮಿಟಿಯವರು. ಈಗ ಚಾಲೂ ಮಾಡ್ತೇವೆ ನಾವು, ಅದಕ್ಕೆ ಬಂದೆವು, ಚಾಲೂ ಮಾಡ್ಲಿಕ್ಕೆ ಬಂದೆವು. ಇರಲಿ. ಇನ್ನೂ ಒಂದು ವಿಚಾರ ಹೆಂಗಾಗ್ತೈತಿ ಅಂದ್ರೆ, ಹಡೆ ಕಡಿತಿಳತ್ತ ಬಾಣತನ ಮಾಡ್ಕೋಕಿನ ನೆಳ್ಳಕತ್ತಳ ಅಂದ್ರೆ ಹಡೆಕಿ ತೀರಾ ತ್ರಾಸ ಮಾಡ್ಕೋತಾಳ.
ಇದು ಭಾಳ ಕೆಟ್ಟ ಆಗ್ತದೆ. ಯಾಕಂದ್ರೆ ನಾವೇನ ಬಂದೋಬಸ್ತದೇವು, ನಮ್ಮ ಕಣ್ಣು ನೀವು ನೆಳದ್ರಿ ಅಂದ್ರೆ ನಿಮ್ಮ ನೋಡಿ ನಾವು ನೆಳಬೇಕಾಗ್ತದ. ಇದು ನೀವು ಹೆಂಗೆ ವಿಚಾರ ಮಾಡ್ಕೋತೀರಿ ಅದು ನಿಮ್ಮ ಕೈಯಾಗ ಐತಿ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಈಗ ಅಫ್ಜಲ್ಪುರ ಪುಂಡ್ಲಿಕ್ ಮಾಸ್ತರ್ ಮತ್ತು ಮುರುಘಾನೂರು ಚಂದ್ರು ಮಾಸ್ತರ್ ನಡಬರ್ಕ ಒಂದು ವಾದ, ಆಧ್ಯಾತ್ಮಿಕನು ಬಂದಿರಬೇಕು, ಅನುಭವನೂ ಬಂದಿರಬೇಕು, ಒಳ್ಳೆ ಹಾಡುಗಳು ಬಂದಿರಬೇಕು. ಇವತ್ತು ಎರಡೂ ಮ್ಯಾಲಿನ ನಡಬರ್ಕ ತಾವೆಲ್ಲರೂ ಅನುಮತಿ ಕೊಟ್ಟು ಜೋರಾಗಿ ಚಪ್ಪಳೆ ತಟ್ಟಿದ್ರೆ ಅಂದ್ರೆ ಎರಡು ವಿಷಯವನ್ನು ಇಟ್ಟು ಅನುಭವದ ಮೇಲೆ ಮಾತಾಡ್ಕೊತ ಹೋಗ್ತೇವಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಈಗ ಸಂತೋಷದ. ಹೋದ ಸಲ ತಮಗೆಲ್ಲ ಗೊತ್ತ, ಯೂಟ್ಯೂಬ್ ಚಾನಲ್ದಾಗ ನೋಡಿರಿ, ಹೋದ ಸಲ ಏನು ವಿಷಯ ನಡೆದಿತ್ತಿಲ್ಲ ಅಂತಕ್ಕಂಥದ್ದನ್ನ. ಹೋದ ವರ್ಷ ಒಂದು ತಾಯಿ ಇನ್ನೊಂದು ಮಗ ಎರಡು ವಿಷಯವನ್ನ ನಡೆದಿತ್ತು. ಅದು ಏನು ಕಾರಣ ಐತಿ ಅಂದ್ರೆ ಸ್ವಲ್ಪ ಇಲ್ಲಿ ಕಸರು ಉಳ್ದದ. ಏನು ಕಸರು ಉಳಿತಂದ್ರೆ ಬೆಳಗ್ಗೆ 4 ಗಂಟೆ ಆಗಿತ್ತು. ಆ ಇನ್ನೊಂದು ಪಾಳೆ ಬರವಿದ್ದು ನಮಗ. ಆ ಪಾಳೆ ಬರೋದ್ರೊಳಗಾಗಿ ಆ ಸೊನ್ಯಾಳ ಗೌಡ್ರು ಹೋಗ್ಯಾರಂತೇಳಿ ಸುದ್ದಿ ಬತ್ತು. ಇದೇ ವೇದಿಕೆ ಮೇಲೆ ಮಾಯಕ ತೆಳಗಿಟ್ಟು ಮಂಗಳಾರತಿ ಮಾಡಿ ನಾವು ಹೋಗಿದ್ದು ಸತ್ಯ ಅದ. ಆ ಕಸರು ಉಳಿದಿದ್ದಕ್ಕಾಗಿ ಮತ್ತು ಹೊಳ್ಳಿ ನಮ್ಮನ್ನು ಕರೆಸ್ಕೊಂಡಿದ್ದೀರಿ.
ಹೌದು
ಅದಕ್ಕೆ ಹೋದ ಸಲ ಇಲ್ಲಿ ಹಿಡ್ಕೊಂಡು ಅಲ್ಲಿ ತನ ಜನ ಕೂತ್ರಿ ಬಿ ಕಾರ್ಯಕ್ರಮ ಭಾಳ ಚಲೋ ಮಾಡ್ಕೊಂಡಿರಿ. ಈ ಸಲ ಜನ ತ್ವಾಡಿ ಇದ್ದು ಗದ್ದಲಿ ಮಾಡಬೇಡ ಅಂತೇಳಿ ವಿನಂತಿ ಮಾಡ್ಕೊಂಡು ಈ ಒಂದು ವಿಷಯ ಎರಡು ಮ್ಯಾಳಿ ನಡ್ಬರ್ಕ್ ಯಾವ್ದಂದ್ರೆ, ಹೋದ ಸಲ ತಾಯಿ ಮಗ ಆಗ್ಯದ ಇಲ್ಲಿ ಈ ಪಾಳ್ಯದೊಳಗ.
ಹೌದು
ಈ ಸಲ ತಮಗೆಲ್ಲರಿಗೆ ಅನುಭವಕ್ಕೆ ಬರುವಂಥದ್ದು ಹೊಸ ವಿಷಯ ಅಂದ್ರೆ ಹೊಸದನ್ನು ಇಟ್ಟಿರ್ತೀನಿ, ಹಳೆ ವಿಷಯ ಅಂದ್ರೆ ಹಳೇನೂ ಇಟ್ಟಿರ್ತೀನಿ. ಆದ್ರೆ ಯಾವಾಗ ಬೇಕಾದ ಕಮಿಟಿಯವರು ಮತ್ತು ನಮ್ಮ ಸರಜೋಡಿ ಕಲಾವಿದರು ಅದನ್ನು ಸಹಕರಿಸ್ಕೊಂಡು ಒಂದು ವಿಷಯ ಹಿಡಿಬೇಕಂತಕ್ಕಂಥ ಮಾತನ್ನ ಇಲ್ಲಿ ವಿಷಯ ಯಾವ್ದಂತ ಕೇಳಿದ್ರೆ, ಇವತ್ತು ಅಕ್ಕಲಕೋಟ ತಾಲೂಕು ಸೊಲ್ಲಾಪುರ ಜಿಲ್ಲಾ ನಾಗಣಸೂರು ಊರಾಗ ಲಕ್ಷ್ಮೀ ತಾಯಿ ಪೌಳ್ಯಾಗ ಇವತ್ತು ವಿಷಯ ಯಾವ್ದಂದ್ರೆ ಜಗತ್ತದೊಳಗ ಪೂರ್ಣ ಶ್ರೇಷ್ಠದು ಏನು ಅಪೂರ್ಣ ಶ್ರೇಷ್ಠದು.
ಹೌದೌದು,
ಲಕ್ಷ್ಯ ಇಟ್ಕೋರಿ, ಆಧ್ಯಾತ್ಮಿಕ ಅಂದ್ರೆ ಸುಮ್ಮ ಬರಂಗಿಲ್ಲ. ಜಗತ್ತದೊಳಗ ಪೂರ್ಣ ಶ್ರೇಷ್ಠದೋ ಏನು ಅಪೂರ್ಣ ಶ್ರೇಷ್ಠದೋ, ಇದು ಬ್ಯಾಡ ಅಂದ್ರೆ ಎಲ್ಲರಿಗೆ ತಮಗೆ ಮನ ಮುಟ್ಟುವಂಗ ಸರಳ ಭಾಷೆದೊಳಗೆ ಬೇಕಂದ್ರೆ ಜಗತ್ತದೊಳಗೆ ಒಂದು ಶಿವ, ಇನ್ನೊಂದು ಶಕ್ತಿ, ಒಂದು ದಾನ, ಇನ್ನೊಂದು ಧರ್ಮ.
ಪೂರ್ಣ ಶ್ರೇಷ್ಠ ಅದು.
ಏನ್ರಿ ಮೂರು ವಿಷಯ ಇಟ್ಟೆವು, ಒಂದು ಪೂರ್ಣ, ಒಂದು ಅಪೂರ್ಣ, ಒಂದು ಶಿವ, ಒಂದು ಶಕ್ತಿ, ಒಂದು ದಾನ, ಇನ್ನೊಂದು ಧರ್ಮ. ಮೂರು ವಿಷಯ ಇಟ್ಟೆವು. ಕಮಿಟಿಯವರು ಮತ್ತು ನಮ್ಮ ಸಹ ಕಲಾವಿದರು ವಿಚಾರ ಮಾಡಿಕೊಂಡು ಯಾವ ವಿಷಯವನ್ನು ಹಿಡ್ಕೊಂಡು ಬಿಡ್ತಾರೆ ಬಿಡ್ಲಿ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡ ಈಗ ಒಂದು ಪದ್ಯ ಯಾವ್ದಂದ್ರೆ, ಅಮೋಕ್ಷಿತ ಕೈಲಾಸದಲ್ಲಿ ಗುರುಸೇವೆ ಮಾಡಿಕೊಂಡು ಭೂಲೋಕಕ್ಕೆ ಬಂದ ಅವನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು. ಅವ್ರು ಯಾರಂದ್ರೆ ತೇರ್ವಾಳ ಮಂಗರಾಯ, ಕರ್ಣಿ ಮಲಕರಿ, ಡೋಣಜ ಮಾಸಿದ್ದಪ್ಪ. ಆ ಡೋಣಜ ಮಾಸಿದ್ದಪ್ಪನ ಜನನ ಎಲ್ಲಿ ಐತಂದ್ರೆ ಕೊಳವಿ ಗೋವಿಂದಪುರಕ್ಕೆ. ಅವ್ರ ತಾಯಿ ತಂದೆ ಯಾರಂದ್ರೆ ಮಾಳಶಿರಸಿ ತಾಲೂಕು, ಇದೇ ಸೊಲ್ಲಾಪುರ ಜಿಲ್ಲಾ ನಾತ್ಯಾಪೋತ್ಯದ ಜಾಬಗೊಂಡಗೌಡ ಕನ್ನವನ ಮಗನಾಗಿರ್ತಕ್ಕಂಥ ಮಾಧುಲಿಂಗ ಹುಟ್ಟುಕಿನ ಮುಂಚೆ ತಾಯಿ ತಂದೆ ಮದುವೆ ಆಗಿ 12 ವರ್ಷ ಆಗಿತ್ತು, ಮಕ್ಕಳು ಇದ್ದಿದ್ದಿಲ್ಲ. ಊರಾಗ ಓಣ್ಯಾಗ ಜನ ಮಾತಾಡ್ತಿದ್ರು, ಆ ಗೌಡ ಗೌಡತಿ ಹುಟ್ಟ ಬಂಜಿ ಅದಾವ, ಯುವಕರು ಮುಂಜಾನೆ ಅದು ಮಾರಿ ನೋಡಬಾರ್ದಂತ ಜನ ಮಾತಾಡೋ ಹೇಳಿದಾಗ ಗೌಡ ಗೌಡತಿ ಜನ ಆಡೋದು ಕೇಳಿ ಹ್ಯಾಂಗ ವಿಷ ಕುಡಿಬೇಕತ್ತಾರ, ಹ್ಯಾಂಗ ಪ್ರಾಣ ಕೊಡ್ಬೇಕತ್ತಾರ, ಹ್ಯಾಂಗ ಅಮೋಕ್ಷಿತ ದೇವಲೋಕದ ಕೊರವಂಜಿನ ಕಳಿಸಿ ಆ ಗೌಡ ಗೌಡತಿ ಪ್ರಾಣ ಉಳಿಸಿ ಅವ್ರಿಗೆ ಮಕ್ಕಳು ಹ್ಯಾಂಗ ಕೊಡ್ತಾನ ಅಂತಕ್ಕಂಥದ್ದನ್ನ ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕ.